ಮಗಳೇ ಚೈತ್ರ, ಅಳಿಯಂದ್ರೆ ಬಂದೇ ಬಿಟ್ರ? ನನ್ಗಂತೂ ನಿನ್ನೆ ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆನೇ ಬಂದಿಲ್ಲ. ಅಷ್ಟು ದೂರದಿಂದ ಪ್ರಯಾಣ ಬೆಳೆಸಿದ್ರ ಹೇಗ್ ಬರ್ತಿದ್ರೋ ಏನೋ ಅಂತ. ಅಯ್ಯೋ, ಯಾಕಮ್ಮ ಅಷ್ಟೆಲ್ಲ ಟೆನ್ಷನ್ ಮಾಡ್ಕೊಳ್ತಿದ್ಯಾ? ನಿನ್ನ ಅಳಿಯಂದ್ರು ಇರುವಾಗ ನನ್ಗೇನ್ ಪ್ರಾಬ್ಲಮ್ ಆಗುತ್ತೆ ಹೇಳು? ಆರಾಮಾಗಿ ಬಂದ್ವಿ. ಚೈತ್ರ, ಆರಾಮಿದ್ಯಾನಮ್ಮ? ಹಾತ್ಗೆ ನಾನ್ ಚೆನ್ನಾಗಿದ್ದೀನಿ, ನೀವೆಲ್ರೂ ಹೇಗಿದ್ದೀರಾ? ಅಯ್ಯೋ, ನಮ್ಗೇನೇ ಆಗಿದೆ, ಕುಂಡ್ಕಲ್ಲಿದ್ದಾಗಿದ್ದೀವಿ. ನನ್ಗಂತೂ ನೀನ್ ಮನೆಗ್ ಬಂದ್ರೆ ಸಾಕಾಗಿತ್ತು ಕಣೆ. ಇವಾಗಂತೂ ಬಸ್ಸಲ್ಲಿ ಹೊರಟ್ರೆ ಸಾಕು, ಅಪಘಾತ, ಆಕ್ಸಿಡೆಂಟು ಅಂತ ಯಾವ ನ್ಯೂಸ್ ನೋಡಿದ್ರು ಅದೇ ಬರುತ್ತೆ. ಹಾಗಾಗಿ ನನ್ಗಂತೂ ನೀವಿಬ್ರು ಸೇಫ್ ಆಗಿ ಮನೆ ಸೇರ್ಕೊಂಡ್ರೆ ಸಾಕು ಅನ್ಸ್ಬಿಟ್ಟಿತ್ತು. ಅದ್ ಸರಿ, ರಾತ್ರಿ ಬರ್ತಾ ನಿದ್ದೆ ಎಲ್ಲ ಸರಿಯಾಗಾಯ್ತೇನೆ? ಆ ಈ ಉಬ್ಬು ತಗ್ಗು ಎಲ್ ಬೇಕಲ್ಲಿ ಬಸ್ ನುಗ್ಗಿಸ್ತಾರೆ. ಇದ್ರಲ್ಲಿ ಎಲ್ಲಿ ನಿಂಗ್ ನಿದ್ದೆ ಬಂದಿರುತ್ತೆ ಹೇಳು? ಅಯ್ಯೋ ಅಮ್ಮ, ನಾವೇನು ಡೈಲಿ ಓಡಾಡೋ ಬಸ್ಸಿಗೆ ಬಂದಿಲ್ಲ. ನಾವು ಮೊದಲೇ ಬುಕ್ಕಿಂಗ್ ಮಾಡ್ಕೊಂಡು, ಅದು ಅಲ್ದೇನೆ ಬರುವಾಗ ಮಲ್ಕೊಂಡ್ ಬರೋ ಸೀಟನ್ನೇ ಬುಕ್ ಮಾಡಿದ್ವಿ. ಆರಾಮಾಗಿ ಮಲ್ಕೊಂಡ್ ಬಂದ್ವಿ, ಯಾವ ಡಿಸ್ಟರ್ಬೆನ್ಸು ಆಗಿಲ್ಲ. ನಿದ್ದೆ ಕೂಡ ಚೆನ್ನಾಗೇ ಮಾಡ್ದೆ, ಯಾವ ಉಬ್ಬು ತಗ್ಗು ಏನ್ ಫೀಲು ಆಗಿಲ್ಲ. ನೀನ್ ಅದ್ರ ಬಗ್ಗೆ ಎಲ್ಲ ಚಿಂತೆ ಮಾಡ್ಬೇಡ. ಹೌದಾ, ಸರಿ ಸರಿ, ಹಾಗಾದ್ರೆ ಮೊದ್ಲು ಹೋಗಿ ಸ್ವಲ್ಪ ಸ್ನಾನ ಬಿಸಿನೀರಲ್ಲಿ ಮಾಡಿ ರೆಸ್ಟ್ ಮಾಡಿ. ಹೋಗಿ ಹೋಗಿ. ಕೇಶವ್, ಬ್ಯಾಗ್.
ಅಯ್ಯೋ ಚೈತ್ರ, ನೀನು ಮೊದಲೇ ಈ ಜರ್ನಿ ಮಾಡಿ ಸುಸ್ತಾಗಿರ್ತೀಯ. ನಿನಗೆ ಹೊರಗಡೆ ಜರ್ನಿ ಮಾಡೋದಂದ್ರೆ ಆಗೋದೇ ಇಲ್ಲ, ಅದು ನನಗೆ ಗೊತ್ತು ತಾನೆ. ನೀನು ಹೋಗಿ ಫ್ರೆಶ್ ಅಪ್ ಆಗು, ನಾನಿದ್ದೀನಲ್ವಾ, ನಾನು ನಿಧಾನ ಬ್ಯಾಗ್ ತೊಗೊಂಡು ರೂಮಿಗೆ ಬರ್ತೀನಿ. ಹೋಗು, ನೀನು ಇದನ್ನ ಎತ್ಕೊಂಡೆಲ್ಲ ಹೋಗೋದು ಬೇಡ.
ಅಯ್ಯಯ್ಯೋ, ನನ್ನ ಅಳಿಯ ಅಪ್ರಂಜಿ ಅಪ್ರಂಜಿ ಇದ್ದಾಗಿದ್ದಾನೆ. ನನ್ನ ಮಗಳನ್ನ ಎಷ್ಟ್ ಚೆನ್ನಾಗಿ ನೋಡ್ಕೊಳ್ತಿದ್ದಾನೆ. ಯಾವ್ದೋ ಜನ್ಮದಲ್ಲಿ ನಾನು ಮಾಡಿರೋ ಪುಣ್ಯ ಅನ್ಸುತ್ತೆ ನನ್ನ ಮಗಳಿಗೆ ಇಂಥ ಒಳ್ಳೆ ಗಂಡ ಸಿಕ್ಕಿರೋದು. ದೇವ್ರೆ, ನೂರ್ ಕಾಲ ನನ್ನ ಮಗಳು ಹೀಗೆ ಸುಖವಾಗಿರೋ ಹಾಗೆ ಮಾಡಪ್ಪ. ಲೇ ಶ್ವೇತಾ, ಅವಾಗ್ಲೇ ನನ್ನ ಮಗಳು ಬಂದು ಎಷ್ಟೊತ್ತಾಯ್ತು, ಅದು ಕುಡಿಯೋದಕ್ಕೆ ಬಿಸಿ ಬಿಸಿಯಾಗಿ ಒಂದ್ ಲೋಟ ಕಾಫಿನೂ ಮಾಡ್ಕೊಂಡ್ ಬಂದಿಲ್ಲ. ಬಾಯಿ ಕಳ್ಕೊಂಡು ಇಲ್ಲೇ ನಿಂತಿದ್ಯಲ್ಲೇ. ಅದು ಅತ್ತೆ, ಇವಾಗ್ಲೇ ಹೋಗಿ ಮಾಡ್ಕೊಂಡ್ ಬರ್ತೀನಿ. ಅಲ್ಲ ಕಣೆ, ಇಷ್ಟು ವಯಸ್ಸಾದ್ರೂ ನಿನಗೆ ನೀನಾಗೆ ತಿಳಿದು ಒಂದು ಕೆಲಸನೂ ಮಾಡೋದಕ್ ಬರಲ್ಲ. ಯಾವಾಗ್ಲೂ ನಾನೇ ಎಲ್ಲಾನು ಹೇಳಿ ಹೇಳಿ ಸಾಯ್ಬೇಕು. ನನ್ಗಂತೂ ನಿನ್ನ ನಿಮ್ ಮನೆ ಸೊಸೆ ಮಾಡ್ಕೊಂಡಾಗಿಂದಾನು ಎಲ್ಲಾನು ಹೇಳಿ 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 ಸಾಕ್ ಸಾಕಾಗಿದೆ. ಯಾಕಾದ್ರೂ ಮಗನ್ ಮದ್ವೆ ಮಾಡಿದೀನೋ ಅನ್ನೋ ಹಾಗಾಗಿದೆ. ನಾನೇ ಮಾಡ್ಬೋದಿತ್ತು ಇದೆಲ್ಲಾನು.
ಶ್ವೇತಾ, ಅಮ್ಮ ಹೇಳ್ತಿರೋ ಸರಿಯಾಗೇ ಇದೆ. ನಿನಗಂತೂ ಎಲ್ಲಾನು ನಾವೇ ಹೇಳ್ಬೇಕಪ್ಪ, ನೀನಾಗೆ ತಿಳಿದು ಮಾಡೋದು ಯಾವಾಗ?
ನೋಡು, ಇನ್ನು ಏನೇ ಇಲ್ಲೇ ನಿಂತಿದ್ಯಾ? ಹೋಗಿ ಬೇಗ ಬೇಗ ಕಾಫಿ ಮಾಡಿ ನನ್ ಮಗಳು ಅಳಿಯಂಗ್ ಕೊಡು. ಹಾಗೆ ಅವರಿಬ್ರಿಗೆ ಬಿಸಿ ಬಿಸಿಯಾಗಿ ತಿಂಡಿ ಕೂಡ ರೆಡಿ ಮಾಡು. ನನ್ ಮಗಳಿಗೆ ಯಾವ್ದು ಇಷ್ಟ ಅಂತ ನಿನಗೂ ಗೊತ್ತು ತಾನೆ? ಬಿಸಿ ಬಿಸಿಯಾಗಿ ಒಂದ್ ವೆಜಿಟೇಬಲ್ ಪಲಾವ್ ಮಾಡು, ಅದಂದ್ರೆ ಅವಳಿಗೆ ತುಂಬಾನೇ ಇಷ್ಟ. ಹಾಗೆ ಇನ್ನೊಂದ್ ಲೋಟ ಬಿಸಿ ಬಿಸಿಯಾಗಿ ಹಾಲು ಕಾಯಿಸಿಡು. ಎರಡು ಒಟ್ಟಿಗೆ ತಿನ್ನೋದಕ್ಕೆ ಕುಡಿಯೋದಕ್ಕೆ ಸರಿಯಾಗುತ್ತೆ. ಮೊದ್ಲು ಕಾಫಿ ತಗೊಂಡೋಗ್ ಕೊಟ್ಬಾ. ಸರಿಯತ್ತೆ.
ರಾಜೀವ, ಅದೇನೇನೋ ನಿನ್ ಹೆಂಡತಿಗಂತೂ ಎಲ್ಲಾ ಕೆಲ್ಸನೂ ನನಗೆ ಹೇಳಿ ಹೇಳಿ ಸಾಕ್ ಸಾಕಾಗಿದೆ ಕಣೋ. ನೀನಾದ್ರೂ ಅವಳಿಗೆ ಸ್ವಲ್ಪ ಬುದ್ಧಿ ಹೇಳ್ಬಾರ್ದಾ? ಇನ್ನು ಎಳೆ ಮಗುನೇನೋ, ಯಾವಾಗ ನೋಡಿದ್ರು ಎಲ್ಲಾನು ನಾನೇ ಹೇಳ್ಬೇಕು. ಅವಳಾಗೆ ತಿಳಿದು ಒಂದು ಕೆಲ್ಸನೂ ಮಾಡಲ್ಲ.
ಅಯ್ಯೋ ಹೋಗ್ಲಿ ಬಿಡಮ್ಮ, ನೀನ್ ಅವಳ ಬಗ್ಗೆ ಜಾಸ್ತಿ ಚಿಂತೆ ಮಾಡ್ಬೇಡ.
ಅರೆ ಯಾಕದ್ಕೆ ಅಲ್ಲೇ ನಿಂತಿದ್ದೀರಾ? ಬನ್ನಿ ಇಲ್ಲೇ ಕುತ್ಕೊಳ್ಳಿ. ಅದಕ್ಕೆ ನೀವು ಮಾಡಿರೋ ಅಡ್ಗೆ ತುಂಬಾನೇ ಚೆನ್ನಾಗಿತ್ತು. ರಾತ್ರಿ ಊಟ ಮಾತ್ರ ತುಂಬಾ ಅಂದ್ರೆ ತುಂಬಾ ಟೇಸ್ಟಿಯಾಗಿತ್ತು. ಹೌದಾ ಚೈತ್ರ? ಅಯ್ಯೋ ಮಗಳೇ, ನಿನ್ನ ಅತ್ತಿಗೆಗೆ ಎಲ್ಲ ಅಡ್ಗೆ ಮಾಡೋದಕ್ಕೆ ಬರುತ್ತೆ ಹೇಳು? ಇಲ್ಲಿಗೆ ಬಂದಾಗಿಂದನೂ ನಾನು ಸ್ವಲ್ಪ ಸ್ವಲ್ಪನೇ ಹೇಳಿ ಹೇಳಿ ಇವಾಗ ಕಲ್ತ್ಕೊಂಡಿದ್ದಾಳೆ. ಇವಾಗ ಕೂಡ ಅವಳಿಗೆ ಏನೇನ್ ಹಾಕ್ಬೇಕು ಅಂತ ಸರಿಯಾಗಿ ಗೊತ್ತೇ ಇಲ್ಲ. ನಾನಂತೂ ದಿನದಲ್ಲಿ 4-5 ಸಾರಿ ಹೇಳಿದ್ದನ್ನೇ ಹೇಳ್ತೀನಿ, ಆದ್ರೂನು ಅವಳ ಕುಂಬು ಮಂಡೆಗೆ ನೆನ್ಪೇ ಇರಲ್ಲ ಅಂತೀನಿ. ಅವ್ರ ಮನೇಲಿ ಅದ್ ಏನಂತ ಮದ್ವೆ ಮಾಡಿದಾರೋ ಏನೋ, ಒಂದು ಕೆಲ್ಸಾನು ನೆಟ್ಟಗ್ ಬರೋದಿಲ್ಲ ಅಂತೀನಿ. ಈ ಮನೆಗ್ ಬಂದಾಗಿಂದ ನನ್ಗಂತೂ ಇವಳಿಗೆ ಕೆಲ್ಸ ಹೇಳಿ ಹೇಳಿನೇ ಸಾಕ್ ಸಾಕಾಯ್ತು. ಎಲ್ಲ ಕಲ್ಸ್ಬೇಕಾದ್ರೆ ಇನ್ನು ಎಷ್ಟು ದಿನ ಬೇಕಾಗುತ್ತೋ, ಒಂದು ಜವಾಬ್ದಾರಿ ಇಲ್ಲ, ಎಲ್ಲಾನು ನಾನೇ ಹೇಳಿ ಸಾಯ್ಬೇಕು. ನನ್ಗಂತೂ ಇವಳನ್ನ ಮದ್ವೆ ಮಾಡ್ಕೊಂಡು ಈ ಮನೆ ಸೊಸೆ ಮಾಡ್ಕೊಳ್ಳೋದ್ಕಿಂತ ನಾನೇ ಎಲ್ಲ ಕೆಲಸ ಮಾಡ್ಬೋದಿತ್ತು ಅನ್ನಿಸ್ತಿದೆ. ಅದಕ್ಕೆ ಸರಿ, ಏನ್ ಗೊತ್ತಾ, ನಾಳೆ ನಾನು ನನ್ ಗಂಡ ಹೊರಗಡೆ ಶಾಪಿಂಗಿಗೆ ಹೋಗ್ಬೇಕು ಅನ್ಕೊಂಡಿದೀವಿ. ನಾವು ಮನೆಯವ್ರಿಗೆ ಏನೇನ್ ಬೇಕೋ ಎಲ್ಲಾನು ತಗೊಂಡ್ ಬರ್ಬೇಕು ಅಂತಾನು ಅನ್ಕೊಂಡಿದೀವಿ. ನಿಮ್ಗೆ ಏನ್ ಬೇಕು ಅಂತ ಹೇಳಿದ್ರೆ ನಾನು ಹುಡುಕ್ಬಿಟ್ಟು ತಗೊಂಡ್ ಬರ್ತೀನಿ. ಏನ್ ಬೇಕು ಅದಕ್ಕೆ? ನಿಜಾನಾ? ಹಾಗಾದ್ರೆ ಚೈತ್ರ, ನನಗೆ ನಿನ್ ಹಾಗೇನೆ ಫ್ಯಾಷನ್ ಆಗಿರೋ ಬಟ್ಟೆ ಹಾಕ್ಬೇಕು ಅಂತ ತುಂಬಾ ಆಸೆ ಇದೆ. ನೀನು ನನಗೆ ಒಂದೆರಡು ಜೊತೆ ಜೀನ್ಸು ಹಾಗೆ ಸ್ವಲ್ಪ ಸ್ಲೀವ್ಲೆಸ್ ಟಾಪ್ಸು ಎಲ್ಲ ತಂದ್ಕೊಡ್ತೀಯಾ? ಓ ಅಷ್ಟೇನಾ? ಸರಿ, ಅದಕ್ಕೆ ನಾನೇ ಹುಡುಕ್ಬಿಟ್ಟು ನಿಮಗೆ ಸೆಟ್ ಆಗುವಂತ ಚೆನ್ನಾಗಿರೋ ಡ್ರೆಸ್ಸೇ ತಗೊಂಡ್ ಬರ್ತೀನಿ. ಏನು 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 ಜೀನ್ಸಾ? ಅಲ್ಲ ಕಣೆ, ಮದ್ವೆ ಆಗಿ ಒಂದ್ ಮಗು ಇದೆ ನಿನ್ಗೆ, ನೀನು ಆ ಜೀನ್ಸು ಹರಿದಿರೋ ಬಟ್ಟೆ ಅವನ್ನೆಲ್ಲ ಹಾಕ್ಬೇಕು ಅಂತ ಆಸೆ ಪಡ್ತಿದ್ಯಲ್ಲ, ನಿನ್ಗೇನ್ ತಲೆಗೆಟ್ಟಿದ್ಯೇನೆ? ಅಂತದ್ನೆಲ್ಲ ಹಾಕೊಂಡು ಈ ಊರಲ್ಲಿ ತಿರ್ಗಾಡಿದ್ರೆ ನೋಡ್ದವ್ರೆಲ್ಲ ನಮ್ ಬಗ್ಗೆ ಏನ್ ಅಂದ್ಕೊಳ್ಳಲ್ಲ. ಅಲ್ಲಾತೆ, ನನ್ನ ಹತ್ರ ಚೂಡಿ ಬಿಟ್ಟು ಬೇರೆ ಯಾವ್ದು ಫ್ಯಾಷನ್ ಆಗಿರೋ ಬಟ್ಟೆನೇ ಇಲ್ಲ. ಹಾಗಾಗಿ ಒಂದೆರಡು ಜೊತೆ ತರ್ಸ್ಕೊಳ್ಳೋಣ, ಎಲ್ಗಾದ್ರೂ ಹೋಗುವಾಗ ಹಾಕೊಂಡು ಹೋಗೋದಕ್ಕಾಗತ್ತೆ ಅಂತ. ಆಹಾ, ನಿನ್ಗಂತೂ ಏನು ಅಂದ್ರೆ ಏನು ಗೊತ್ತಾಗಲ್ಲ ಕಣೆ, ಎಲ್ಲಾನು ನಾನೇ ಹೇಳಿ ಸಾಯ್ಬೇಕು. ಪಪ್ಪ ಏನ್ ಹುಡ್ಗಿನೋ ಏನೋ, ನನ್ಗಂತೂ ನಿನಗ್ ಪಾಠ ಮಾಡಿ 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 ಮಾಡಿನೇ ಸಾಕ್ ಸಾಕಾಯ್ತು. ನನ್ ಮಕ್ಳಿಗೂ ನಾನು ಇಷ್ಟೆಲ್ಲ ಹೇಳ್ಕೊಟ್ಟಿಲ್ಲ. ನೋಡು, ನಿನಗೆ ಮದ್ವೆ ಆಗಿ ಒಂದ್ ಮಗು ಇದೆ, ನೀನಂತ ಬಟ್ಟೆ ಎಲ್ಲ ಹಾಕೊಂಡ್ ತಿರ್ಗಿದ್ರೆ ಅಕ್ಕಪಕ್ಕ ಮನೆಯವರು ನಮ್ಮನ್ನ ನೋಡಿ ಆಡ್ಕೋತಾರಷ್ಟೇ, ಅಯ್ಯೋ ರೇಷ್ಮನ್ ಸೊಸೆ ಹೀಗೆ ಅಂತ. ನೋಡು, ಅದೆಲ್ಲ ಏನು ಬೇಡ, ಈಗ ಹಾಕ್ತಿರೋ ಬಟ್ಟೆ ಚೆನ್ನಾಗೇ ಇದೆ. ನೀನ್ ಇಷ್ಟ ದಪ್ಪಗೆ ಗುಂಡುಗೆ ಇದೆಯಾ ಅಂತದ್ರಲ್ಲಿ ಆ ಜೀನ್ಸ್ ಎಲ್ಲ ಹಾಕೊಂಡ್ರೆ ನೋಡೋ ಹಾಗೆ ಇರಲ್ಲ. ಅದಕ್ಕೆ ಈ ಚೂಡಿದಾರ್ ಹಾಕೋ, ಇಲ್ಲ ಅಂದ್ರೆ ಸೀರೆ ಉಟ್ಕೋ, ಅಷ್ಟು ಸಾಕು, ನಿನಗ್ ಬೇರೆದ್ ಯಾವ್ದು ಬೇಡ.
ರೀ, ಅಮ್ಮ ಫೋನ್ ಮಾಡಿದ್ಲು. ಹೇಗೂ ನಿನ್ನ ಆದ್ನಿ ಮನೆಗೆ ಬಂದಿದ್ದಾಳಲ್ವಾ, ನಿನ್ನ ಅತ್ತೆ ಜೊತೆಗೆ ಸ್ವಲ್ಪ ದಿನ ಇರ್ತಾಳೆ, ಅವರೆಲ್ಲರೂ ಆರಾಮಾಗಿರ್ಲಿ, ನೀನು ಒಂದು ವಾರದ ಮಟ್ಟಿಗೆ ನಮ್ಮ ಮನೆಗೆ ಬಾ, ಇದ್ದು ಹೋಗುವಂತೆ ಅಂತ. ಹಾಗಾಗಿ ನಾನು ಚಿಂಟು ಕರ್ಕೊಂಡು ನಮ್ಮ ಮನೆಗೆ ಹೋಗಿ ಬರ್ಲಾ?
ಅಯ್ಯೋ ಶ್ವೇತಾ, ಇದೇನು ಹೀಗೆ ಹೇಳ್ತಿದ್ಯಾ? ಅಲ್ಲ, ನೀನು ಹೀಗೆ ದಿಢೀರಂತ ಹೊರಟೋಗ್ಬಿಟ್ರೆ ಆಮೇಲೆ ಅಮ್ಮಂಗೆ, ತಂಗಿಗೆ, ಬಾವಂಗೆ ಎಲ್ಲ ಅಡುಗೆ ಯಾರು ಮಾಡ್ಕೊಡ್ತಾರೆ? ಅಮ್ಮಂಗಂತೂ ಅಡುಗೆ ಮಾಡೋದಕ್ಕೆಲ್ಲ ಆಗಲ್ಲ, ಅವಳಿಗೆ ಮಂಡಿ ನೋವು. ಇನ್ನ ತಂಗಿ ಕೈಯಲ್ಲಿ ಮಾಡ್ಸೋದಕ್ಕಾಗತ್ತಾ? ಪಾಪ ಅಪರೂಪಕ್ಕೆ ತವ್ರ ಮನೇಲಿ ಇದ್ದು ಹೋಗೋಣ ಅಂತ ಬಂದಿದ್ದಾಳೆ. ಹೀಗಿರುವಾಗ ಎಲ್ಲ ಕೆಲಸ ಅವಳ ಹತ್ರ ಮಾಡ್ಸೋದಕ್ಕಾಗತ್ತಾ ಹೇಳು?
ಅಯ್ಯೋ, ಇದೇನ್ರಿ ಹೀಗೆ ಹೇಳ್ತಿದ್ದೀರಾ? ನಾನು ತವ್ರ ಮನೆಗೆ ಹೋಗದೆ ಒಂದು ವರ್ಷನೇ ಆಗಿದೆ. ಅದು ಅಲ್ದೇನೆ ಅಮ್ಮ ಬಿದ್ದು ಕಾಲ್ ಪೆಟ್ ಮಾಡ್ಕೊಂಡಾಗ್ಲೂ ನಾನು ಹೋಗಿ ನೋಡೋದಕ್ಕಾಗಿಲ್ಲ. ಅವಾಗ್ಲೂ ಏನೋ ಒಂದು ನೆಪ ಇದ್ದು ನನಗೆ ಹೋಗೋದಕ್ಕೆ ಆಗಿಲ್ಲ. ಇವಾಗ್ಲೂ ಹೋಗಿಲ್ಲ ಅಂದ್ರೆ ಅವ್ರು ಏನ್ ಅಂದ್ಕೊಳ್ಳಲ್ಲ ಹೇಳಿ? ನೋಡಿ, ಒಂದ್ ವಾರದ ಮಟ್ಟಿಗಂತೂ ಆಗಲ್ಲ, ಅದ್ ನನಗೆ ಗೊತ್ತಾಗುತ್ತೆ. ಆದ್ರೆ ಒಂದ್ 2 ದಿನದ ಮಟ್ಟಿಗಾದ್ರೂ ನಾನು ಹೋಗಿ ಅವ್ರ ಯೋಗಕ್ಷೇಮ ವಿಚಾರಿಸ್ಕೊಂಡ್ ಬರ್ಬೇಕಲ್ವಾ?
ಸರಿ, ಹಾಗಾದ್ರೆ ನಾಳೆ ಹೋಗಿ ನಾಡಿದ್ದು ಒಂದಿನ ಇದ್ದು ಅದ್ರ ಮಾರನೇ ದಿನನೇ ವಾಪಸ್ ಬಂದ್ಬಿಡು. ಇಲ್ಲಾಂದ್ರೆ ಇಲ್ಲೆಲ್ಲ ಕಷ್ಟ ಆಗ್ಬಿಡುತ್ತೆ. ಪಾಪ ನನ್ನ ತಂಗಿ ಅಮ್ಮನೇ ಕೆಲಸ ಮಾಡ್ಬೇಕಾಗಿದ್ರೆ.
ಸರಿ ರೀ, ನೀವಿಷ್ಟು ಹೇಳ್ತಿದ್ದೀರಲ್ವಾ, 2 ದಿನಕ್ಕೆ ವಾಪಸ್ ಬರ್ತೀನಿ. ಆದ್ರೆ ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನೀವು ಬಸ್ ಬುಕ್ ಮಾಡ್ತೀರಾ? ಚಿಂಟುನ ಕರ್ಕೊಂಡು ಹೋಗೋದಕ್ಕಾಗಲ್ಲ, ಹಾಗಾಗಿ.
ಏನು ಬಸ್ ಬುಕ್ ಮಾಡೋದಾ? ಶ್ವೇತಾ, ಏನಾಗಿದೆ ನಿನ್ಗೆ? ಒಂದ್ 4 ಗಂಟೆಲಿ ಮನೆಗೆ ಹೋಗ್ತೀಯಪ್ಪ. ಹೀಗಿರುವಾಗ ಬಸ್ ಬುಕ್ ಮಾಡಿದ್ರೆ ಸುಮ್ಮನೆ ಎಕ್ಸ್ಟ್ರಾ ದುಡ್ಡು ಬೇರೆ. ಅದು ಅಲ್ದೇನೆ ಹೇಗೋ ಇವಾಗ ಸಿದ್ದರಾಮಯ್ಯ ಫ್ರೀಯಾಗೆ ಕೊಟ್ಟಿದ್ದಾನೆ ತಾನೆ, ಅದರಲ್ಲೇ ಹೋಗ್ಬಾ. ಬುಕ್ಕಿಂಗ್ ಎಲ್ಲ ಮಾಡಿದ್ರೆ ಜಾಸ್ತಿನೇ ದುಡ್ಡು ಖರ್ಚಾಗುತ್ತೆ, ಬೇಡ ಬೇಡ.
ಏನು ಏನ್ರಿ ಹೀಗೆ ಮಾತಾಡ್ತಿದ್ರಾ? ಅಲ್ಲ ಕಣ್ರಿ, ನಿಮ್ ತಂಗಿ ಅಲ್ಲಿಂದ ಅವ್ರಿಬ್ರೇ ಗಂಡ ಹೆಂಡತಿ ಬರೋದು, ಆದ್ರೂನು ಬಸ್ ಬುಕ್ ಮಾಡ್ಕೊಂಡು ಆರಾಮಾಗಿ ಬಂದ್ರು. ನಾನು ಈ ಚಿಂಟುನು ಕರ್ಕೊಂಡು ಹೋಗ್ಬೇಕು. ಅವನನ್ನ ಕರ್ಕೊಂಡು ಹೋಗೋ ಅಷ್ಟರಲ್ಲಿ ಇವೆಲ್ಲ ಬಸ್ಸಿಗೆ ಹತ್ತೋದಕ್ಕಾಗತ್ತಾ? ಅದಕ್ಕೆ ಬುಕ್ ಮಾಡಿ ಅಂತ ಹೇಳಿದ್ರೆ ಹಿಂಗ್ ಮಾತಾಡ್ತೀರಲ್ಲ.
ಶ್ವೇತಾ, ಏನ್ ಹೀಗೆ ಮಾತಾಡ್ತಿದ್ಯಾ? ನನ್ನ ತಂಗಿ ಮೊದಲೇ ತುಂಬಾ ಮೃದು ಸ್ವಭಾವದವಳು. ಅವಳಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಆರೋಗ್ಯ ಸಮಸ್ಯೆ ಆಗಿ ಜ್ವರನೇ ಶುರುವಾಗ್ಬಿಡುತ್ತೆ. ಹೀಗಿರುವಾಗ ನಾವು ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಅದು ಕಡಿಮೆನೆ. ಅದಕ್ಕೆ ಅವಳ ಗಂಡ ಹೋಗುವಾಗ ಬರುವಾಗ ಬಸ್ ಬುಕ್ಕಿಂಗ್ ಮಾಡ್ತಾನೆ, ಹಾಗೆ ಅವಳಿಗೆ ಏನ್ ಬೇಕೋ ಎಲ್ಲಾನು ತಂದ್ಕೊಡ್ತಾನೆ. ಅವನಿಗೆ ಇಷ್ಟ ಬಂದಾಗೆ ಅವಳನ್ನ ಪ್ರೀತಿ ಮಾಡ್ತಾನೆ. ನೀನ್ ನೋಡಿದ್ರೆ ಹೀಗೆ ಹೇಳ್ತಿದ್ಯಲ್ಲ ನೋಡು, ಅವಳನ್ನ ನಿನ್ನ ಕಂಪೇರ್ ಮಾಡ್ಕೊಂಡು ನೀನು ಬಸ್ ಬುಕ್ಕಿಂಗ್ ಮಾಡ್ಕೊಂಡೆಲ್ಲ ಹೋಗೋದಕ್ಕೆ ಬೇಡ, ಸುಮ್ಮನೆ ದುಡ್ಡು ಖರ್ಚಿಗೆ. ನೀನು ಅದೇ ಬಸ್ಸಲ್ಲಿ ಹೋಗ್ಬಿಡು, ಹೆಂಗೂ ಬಸ್ ಫ್ರೀ ಇದೆಯಲ್ಲ.
ಛೇ, ಈ ಮನೇಲಿ ಎಷ್ಟೇ ದುಡಿದ್ರು, ಎಷ್ಟೇ ಕಷ್ಟಪಟ್ಟು ಎಲ್ಲ ಕೆಲಸ ಮಾಡ್ಕೊಂಡ್ರು, ಎಲ್ರೂ ಚೆನ್ನಾಗಿ ನೋಡ್ಕೊಂಡ್ರು, ಎಲ್ರೂ ಸೇವೆ ಮಾಡಿದ್ರು ನಾನೇ ನಾನೇ ಕೆಟ್ಟವಳು. ಯಾವಾಗ ನೋಡಿದ್ರು ಅತ್ತೆ ಬಾಯಲ್ಲಿ ನನ್ನಿಂದಾನೇ ಬೆಳಕರಿತು. ನಾನು ಹೇಳ್ತೇನೆ ಇವಳು ಏನು ಕೆಲಸ ಮಾಡಲ್ಲ ಅಂತ ಬೈಗುಳ ಆಯ್ತು. ಇನ್ನ ಗಂಡ ಅನ್ಸ್ಕೊಂಡೋನು ನನ್ ಬಗ್ಗೆ ಸ್ವಲ್ಪನೂ ಯೋಚನೆ ಇಲ್ಲ. ಮಗನ್ ಕರ್ಕೊಂಡು ಆ ಬಸ್ಸಲ್ಲಿ ಹೇಗ್ ಹೋಗ್ತಾಳೆ, ಅವಳು ಆರಾಮಾಗಿ ಹೋಗ್ ಬರ್ಲಿ ಅಂತ ಒಂದ್ ಬಸ್ ಬುಕ್ಕಿಂಗ್ ಕೂಡ ಮಾಡೋದಕ್ಕೆ ರೆಡಿ ಇಲ್ಲ.
ಅತ್ತೇನೋ ನನಗಿಷ್ಟ ಆಗಿರೋ ಬಟ್ಟೆ ಕೂಡ ಹಾಕೋದಕ್ ಬಿಡೋದಿಲ್ಲ. ಯಾವಾಗ ನೋಡಿದ್ರು ಅದ್ ಸರಿ ಇಲ್ಲ ಇದ್ ಸರಿ ಇಲ್ಲ ಅಂತ ನಾನೇನಾದ್ರೂ ಹೇಳೋದಕ್ ಮುಂಚೆನೆ ಅವರೇ ಎಲ್ಲ ಡಿಸೈಡ್ ಮಾಡಿ ಹೇಳ್ಬಿಡ್ತಾರೆ. ನನಗ್ ಮಾತಾಡೋದಕ್ಕೆ ಅವಕಾಶನೇ ಕೊಡಲ್ಲ. ಆದ್ರೂ ನನ್ನಿಂದಾನೆ ಎಲ್ಲಾನು ಆಗ್ತಿದೆ, ಇವಳಿಗೆ ಏನೂ ಗೊತ್ತಿಲ್ಲ, ನಾನ್ ಹೇಳ್ದೇನೆ ಏನು ಮಾಡಲ್ಲ ಅಂತ ಎಲ್ರ ಹತ್ರನೂ ಹೇಳ್ಕೊಂಡ್ ಬರ್ತಿದ್ದಾರೆ. ನನಗೂ ಇದೆಲ್ಲ ನೋಡಿ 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 ಸಾಕ್ ಸಾಕಾಗಿದೆ. ಇವ್ರ ಮಗಳು ಮಾತ್ರ ತುಂಬಾ ಆರಾಮಾಗಿ ಒಳ್ಳೆ ಗಂಡನ್ ಕೈ ಹಿಡಿದು ಅವನು ಇವಳನ್ನ ಸುಖದ ಸುಪ್ಪದ್ಕೆಲಿ ಮೆರೆಸ್ಬೇಕು. ಅದನ್ನ ನೋಡಿ ಇವ್ರ ಮನ್ಸಿಗೆ ಸಂತೋಷ ಆಗುತ್ತೆ. 100 ವರ್ಷ ಸುಖವಾಗಿ ಇಟ್ಟಿರುವಪ್ಪ ಅಂತ ದೇವ್ರನ್ನ ಬೇಡ್ಕೋತಾರೆ. ಆದ್ರೆ ಮನೆಗ್ ಬಂದಿರೋ ಸೊಸೆನ ಕಾಲ್ ಕಸದ ಹಾಗೆ ನೋಡ್ತಾ ಇದಾರೆ. ಇಲ್ಲ ಇಲ್ಲ, ನನಗಂತೂ ಇದನ್ನೆಲ್ಲ ಸಹಿಸ್ಕೊಂಡು ಇನ್ನೂ ಇರೋದಕ್ಕೆ ಆಗೋದೇ ಇಲ್ಲ. ಏನಾದ್ರೂ ಆಗೋಗ್ಲಿ, ಹೇಗಾದ್ರೂ ಮಾಡಿ ಅವ್ರ ಮಗಳ ಲೈಫ್ನ ಹಾಳ್ ಮಾಡ್ಬೇಕು. ಅವಾಗಲೇ ಇವ್ರಿಗೆಲ್ಲ ಬುದ್ಧಿ ಬರೋದು. ಮಗಳು ಆರಾಮಾಗಿದ್ರು ಆರಾಮಾಗಿದ್ದಾಳೆ ಅಂತ ಸೊಸೆನ ಇಷ್ಟು ಕೀಳಾಗಿ ನೋಡ್ತಾ ಇದ್ರಲ್ವಾ? ಮಗಳ ಲೈಫಲ್ಲೂ ಬಿರುಗಾಳಿ ಇದ್ರೆ ನನ್ನ ಹಾಗೇನೆ ಅವಳನ್ನು ಕೀಳಾಗಿ ನೋಡಿದ್ರೆ ಅವಾಗ ಗೊತ್ತಾಗತ್ತೆ ನನ್ನ ಫೀಲಿಂಗ್ಸ್ ಏನು, ನನ್ನ ಮನ್ಸಿಗೆ ಎಷ್ಟು ನೋವಾಗಿದೆ ಅಂತ. ನೋಡ್ತಾ ಇರಿ ಅತ್ತೆ, ಇಷ್ಟ ದಿನ ನಿಮ್ಮ ಅಳಿಯ ಮಗಳನ್ನ ಕೊಚ್ಕೊಂಡು ನನ್ನನ್ನ ಕಾಲ್ ಕಸದಾಗ ನೋಡ್ತಾ ಇದ್ರಿ ಅಲ್ವಾ? ಇನ್ಮೇಲೆ ಗೊತ್ತಾಗತ್ತೆ. ಹೇಗಾದ್ರೂ ಮಾಡಿ ನಿಮ್ ಅಳಿಯ ಮತ್ತೆ ಮಗಳನ್ನ ದೂರ ಮಾಡಿ ನಿಮ್ ಕಣ್ಣಲ್ಲಿ ನೀರ್ ತರಿಸ್ಲಿಲ್ಲ ಅಂದ್ರೆ ಕೇಳಿ. ಶ್ವೇತನ್ ಅತ್ತೆ ಮತ್ತೆ ಗಂಡನ್ ಮಾತುಗಳಿಂದ ಶ್ವೇತಂಗೆ ತುಂಬಾ ಮನ್ಸಿಗೆ ನೋವಾಗ್ತಾ ಇರುತ್ತೆ. ಅದು ಅಲ್ದೇನೆ ಆ ಮನೇಲಿ ಅವಳನ್ನ ತುಂಬಾ ಕೇರ್ಲೆಸ್ ಮಾಡ್ತಾ ಇರ್ತಾರೆ. ಇದರಿಂದ ಅವಳ ಮನ್ಸಿನ ನೋವೆಲ್ಲ ಚೈತ್ರನ್ ಮೇಲೆ ಕೋಪವಾಗಿ ಪರಿವರ್ತನೆ ಆಗುತ್ತೆ. ಚೈತ್ರನ್ ಸುಖವಾಗಿರೋ ಸಂಸಾರನ ಹೇಗಾದ್ರೂ ಮಾಡಿ ಹಾಳು ಮಾಡ್ಬೇಕು, ಇದರಿಂದ ಮನೆಯವರೆಲ್ರಿಗೂ ನೋವು ಕೊಡ್ಬೇಕು ಅಂತ ಶ್ವೇತಾ ಯೋಚನೆ ಮಾಡ್ತಾಳೆ. ಅಮ್ಮ, ನಾನು ಈ ಮನೆಗೆ ಬಂದಾಗಿಂದ ನೋಡ್ತಾನೆ ಇದ್ದೀನಿ, ನೀನು ಅಣ್ಣ ಅದಕ್ಕೆ ಜೊತೆ ನಡ್ಕೊಳ್ತಿರೋ ರೀತಿನೇ ಸರಿ ಇಲ್ಲ. ಅಯ್ಯೋ, ಇದ್ಯಾಕೆ ಹೀಗೆ ಹೇಳ್ತಿದ್ಯಾ? ಅಲ್ಲ ಕಣೆ, ನಿನ್ನ ಅದ್ಕೆನೆ ನೀನ್ ಇವತ್ ನಿನ್ನೆಯಿಂದ ನೋಡ್ತಾ ಇದೀಯೇನೆ, ಅವಳಿಗಂತೂ ಸ್ವಲ್ಪನೂ ಬುದ್ಧಿನೇ ಇಲ್ಲ. ಅದೇನು ಅಂತ ಮದ್ವೆ ಮಾಡಿ ಕಳ್ಸಿದಾರೋ ಏನೋ, ಎಲ್ಲಾನು ನಾನೇ ಹೇಳ್ಕೊಡ್ಬೇಕು ಕಣೆ, ಪ್ರತಿಯೊಂದು ಹೇಳ್ಬೇಕು, ಇಲ್ಲ ಅಂದ್ರೆ ಏನು ಮಾಡಲ್ಲ ಅವಳು. ನನಗಂತೂ ಸಾಕ್ ಸಾಕಾಗಿದೆ, ಸುಮ್ಮನೆ ಇರೆ. ಅಮ್ಮ ಸಾಕ್, ಬಾಯಿ ಮುಚ್ಚಮ್ಮ, ನಾನು ನೋಡ್ತಾನೆ ಇದ್ದೀನಿ ಎಲ್ಲಾನು. ಅಲ್ಲಮ್ಮ, ಅವ್ರೇನಾದ್ರೂ ಮಾಡ್ಬೇಕು ಅಂದ್ರೆ ನೀವು ಬಿಟ್ರೆ ತಾನೇ, ಯಾವಾಗ ನೋಡಿದ್ರು ಎಲ್ಲಾನು ನೀವೇ ಹೇಳ್ತಾ ಇದ್ರೆ ಅವರು ತಾನಾಗೆ ಮಾಡೋದಾದ್ರೂ ಯಾವಾಗ ಹೇಳು? ಪ್ರತಿ ಕೆಲ್ಸದಿಂದ ಹಿಡಿದು ಪ್ರತಿಯೊಂದು ವಿಷಯನೂ ನೀನೇ ಹೇಳ್ತೀಯ. ಹೋಗ್ಲಿ, ಅವ್ರು ಹಾಕೋ ಬಟ್ಟೆ ಕೂಡ ನೀನೇ ಡಿಸೈಡ್ ಮಾಡ್ತೀಯ. ಪಾಪ ಅಮ್ಮ ಅವರು ನನ್ನ ಹಾಗೇನೆ, ಅವರು ಬೇರೆಯವ್ರ ಮನೆ ಮಗಳು. ನಿಮ್ ಮನೆಗ್ ಬಂದು ಜೀವನನ ಕಟ್ಕೋಬೇಕು ಅನ್ಕೊಂಡ್ ಬಂದ್ರೆ ನೀನು ನಿನ್ ಮಗ ಇಬ್ರು ಅವ್ರ ಫೀಲಿಂಗ್ಸಿಗೆ ಸ್ವಲ್ಪನೂ ಬೆಲೆ ಕೊಡಲ್ಲ. ಜೊತೆಗೆ ಅವ್ರನ್ನ ತುಂಬಾ ಅಂದ್ರೆ ತುಂಬಾ ಕೇರ್ಲೆಸ್ ಮಾಡ್ತೀರಾ ಅಮ್ಮ.
ಪ್ರತಿಯೊಂದು ವಿಷಯದಲ್ಲೂ ನನಗೆ ಹೇಗೆ ಸಪೋರ್ಟಿವ್ ಆಗಿದ್ಯೋ ಹಾಗೆ ನೀನು ಅವರಿಗೂ ಸಪೋರ್ಟಿವ್ ಆಗಿ ಇರಬೇಕು. ಅದು ಬಿಟ್ಟು ಪ್ರತಿಯೊಂದು ವಿಷಯದಲ್ಲೂ ಕೊಂಕ್ ಮಾತಾಡೋದು, ಅವ್ರು ಮಾಡೋ ತಪ್ಪುಗಳನ್ನೇ ಕೆದಕಿ ಕೆದಕಿ ಹೇಳೋದು, ಇದೆಲ್ಲ ಎಷ್ಟರ ಮಟ್ಟಿಗೆ ಸರಿ ಹೇಳು? ನಾನೇ ಅವ್ರ ಪ್ಲೇಸಲ್ಲಿದ್ದು ನನ್ನ ಅತ್ತೆನೂ ಇದೇ ತರ ಮಾಡಿದಿದ್ರೆ ನೀನು ಅದನ್ನ ನೋಡಿ ಎಷ್ಟು ಸಂಕಟ ಪಡ್ತಾ ಇದ್ದೆ, ಹಾಗೇನೆ ಅವ್ರ ತಾಯಿನೂ ಸಂಕಟ ಪಡ್ತಾ ಇರ್ತಾರೆ. ಆದ್ರೆ ನಿನಗಿದೆಲ್ಲ ಗೊತ್ತಾಗಲ್ಲ ಅಷ್ಟೇ. ಪಾಪ ನಿಮ್ ಮಾತುಗಳಿಂದ ಅದಕ್ಕೆ ಮನ್ಸಿಗೆ ಎಷ್ಟು ನೋವಾಗತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪನಾದ್ರೂ ಯೋಚನೆ ಮಾಡಿದೀರಾ? ನೋಡಮ್ಮ, ಅವರು ನಮ್ಮನ್ನ ನಂಬಿ ಈ ಮನೆಗೆ ಬಂದಿದ್ದಾರೆ. ಹಾಗಿರುವಾಗ ನಾವೇ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ಅದು ಬಿಟ್ಟು ಸುಮ್ಮನೆ ಯಾವಾಗ್ಲೂ ಮಗಳು ಮಗಳು ಅಂತ ಸೊಸೆನ ಕಾಲ್ ಕಸ್ದಾಗೆ ನೋಡೋದಲ್ಲ. ನೀನೇ ಯೋಚನೆ ಮಾಡಮ್ಮ, ಅವ್ರ ಪ್ಲೇಸಲ್ಲಿ ನೀನಿದ್ದಿದ್ರೆ, ನಿನ್ನ ಅತ್ತೆನೂ ಹೀಗೆ ಮಾಡಿದಿದ್ರೆ ಅವಾಗ ನಿನ್ಗೆ ಎಷ್ಟು ಸಂಕಟ ಆಗ್ತಿತ್ತು, ನಿನಗೆ ಎಷ್ಟು ಫೀಲ್ ಆಗ್ತಾ ಇತ್ತು. ಅವ್ರ ಮನ್ಸಲ್ಲೂ ಹಾಗೆ ಫೀಲ್ ಆಗ್ತಾ ಇರತ್ತೆ ಅಲ್ವಾ? ನೋಡಮ್ಮ, ನಿನಗೆ ಅವ್ರನ್ನ ಮಗಳ ಹಾಗೆ ನೋಡ್ಕೊಳ್ಳೋದಕ್ಕೆ ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಆದ್ರೆ ನೀನ್ ಈ ಥರ ಅವ್ರ ಮನ್ಸಿಗೆ ನೋವಾಗೋ ಹಾಗೆ ಮಾತ್ರ ನಡ್ಕೋಬೇಡ ಅಷ್ಟೇ ನಾನು ಹೇಳೋದು. ಛೇ, ಎಷ್ಟು ದೊಡ್ಡ ತಪ್ಪು ಮಾಡ್ತಾ ಇದ್ದೆ ನಾನು. ಅಲ್ಲ, ನಾನು ಇದನ್ನೆಲ್ಲ ನೋಡಿ ನನಗಾಗೋ ಅವಮಾನಗಳನ್ನ ತಲೆಯಲ್ಲಿಟ್ಕೊಂಡು ಪಾಪ ಚೈತ್ರನ್ ಸಂಸಾರನ ಹಾಳು ಮಾಡ್ಬೇಕು, ಅವರಿಬ್ರ ಮಧ್ಯೆ ಹುಳಿ ಹಿಂಡ್ಬೇಕು ಅಂತ ಏನೇನೋ ಯೋಚನೆ ಮಾಡ್ಬಿಟ್ವಲ್ಲ. ಛೇ, ಏನಾದ್ರೂ ನಾನಂತ ಕೆಲಸ ಮಾಡ್ಬಿಟ್ಟಿದ್ರೆ ನನಗೆ ಒಳ್ಳೇದ್ ಬಯಸೋ ಅವಳ ಲೈಫ್ ಹಾಳಾಗ್ಬಿಡ್ತಾ ಇತ್ತು. ದೇವ್ರೆ, ಏನೋ ನನ್ನ ತಲೆ ಏನಾಗಿತ್ತೋ ಗೊತ್ತಿಲ್ಲ. ಚೈತ್ರನ್ ಸಂಸಾರ ಹಾಳು ಮಾಡ್ಬೇಕು, ಗಂಡ ಹೆಂಡತಿ ಮಧ್ಯೆ ಹುಳಿ ಹಿಂಡ್ಬೇಕು, ಅತ್ತೆಗೆ ಅದ್ರ ನೋವಿನ ಅರ್ಥ ಆಗ್ಬೇಕು ಅಂತ ಏನೇನೋ ಯೋಚನೆ ಮಾಡ್ಕೊಂಡು ಬಂದಿರೋ ಶ್ವೇತಂಗೆ ಚೈತ್ರ ಮತ್ತೆ ಅತ್ತೆ ಮಾತಾಡ್ತಾ ಇರೋದು ಕೇಳಿಸ್ಕೊಂಡು ತುಂಬಾನೇ ಬೇಜಾರಾಗುತ್ತೆ. ತಾನು ಎಷ್ಟು ದೊಡ್ಡ ತಪ್ಪು ಮಾಡ್ತಾ ಇದ್ದೆ, ಒಳ್ಳೆ ಮನ್ಸಿರೋ ಚೈತ್ರನ್ ಲೈಫ್ನ ಹಾಳು ಮಾಡಿ ತುಂಬಾ ದೊಡ್ಡ ತಪ್ಪು ಮಾಡ್ತಿದ್ದೆ ಅನ್ನೋದು ಅವಳಿಗೆ ಅರ್ಥ ಆಗುತ್ತೆ. ಅಮ್ಮ ಚೈತ್ರ, ನನ್ನ ದಯವಿಟ್ಟು ಕ್ಷಮಿಸ್ಬಿಡಮ್ಮ, ನಾನು ನಿನ್ ಬಗ್ಗೆ ತುಂಬಾ ತಪ್ಪಾಗಿ ತಿಳ್ಕೊಂಡಿದ್ದೆ. ಆದ್ರೆ ಇವಾಗ ಗೊತ್ತಾಯ್ತು ನೀನು ಎಷ್ಟು ಒಳ್ಳೆಯವಳು, ಅಪರಂಜಿ ಅಂತ. ಆದ್ರೆ ನಿನ್ ಬಗ್ಗೆ ತುಂಬಾ ಅಂದ್ರೆ ತುಂಬಾ ತಪ್ಪು ತಿಳ್ಕೊಂಡ್ಬಿಟ್ಟೆ. ನನ್ನ ದಯವಿಟ್ಟು ಕ್ಷಮಿಸ್ಬೇಡಮ್ಮ. ನನ್ನಿಂದ ನಿನ್ ಮನ್ಸಿಗೆ ಏನಾದ್ರೂ ನೋವಿದ್ರೆ ದಯವಿಟ್ಟು ಕ್ಷಮಿಸ್ಬಿಡು. ಅಮ್ಮ ಶ್ವೇತಾ, ನನ್ನನ್ನು ನೀನ್ ದಯವಿಟ್ಟು ಕ್ಷಮಿಸ್ಬೇಡಮ್ಮ. ನಿನ್ ಮನ್ಸನ್ನ ಅರ್ಥನೇ ಮಾಡ್ಕೊಂಡಿಲ್ಲ ನೋಡು. ನನ್ನಿಂದ ನಿನ್ ಮನ್ಸಿಗೆ ತುಂಬಾನೇ ನೋವಾಗಿದೆ, ನನಗೆ ತುಂಬಾ ಚೆನ್ನಾಗಿ ಗೊತ್ತಮ್ಮ. ಆದ್ರೆ ಇಷ್ಟ ದಿನ ನನಗದ್ಯಾವುದು ಅರ್ಥನೇ ಆಗ್ಲಿಲ್ಲ. ನೋಡಮ್ಮ, ನನ್ನ ದಯವಿಟ್ಟು ಕ್ಷಮಿಸ್ಬೇಡಮ್ಮ. ಇನ್ಯಾವತ್ತೂ ನಿನ್ ಮನ್ಸಿಗೆ ನೋವಾಗೋ ಹಾಗೆ ನಡ್ಕೊಳ್ಳೋದಿಲ್ಲ. ಇಷ್ಟ ದಿನ ಆಗಿದ್ದಕ್ಕೆಲ್ಲ ನನ್ನನ್ನ ಕ್ಷಮಿಸ್ಬೇಡಮ್ಮ. ಕೊನೆಗೂ ಅತ್ತೆ ಸೊಸೆ ಇಬ್ರು ತಮ್ಮ ತಪ್ಪುಗಳನ್ನ ಅರ್ಥ ಮಾಡ್ಕೊಂಡು ಕ್ಷಮೆ ಕೂಡ ಕೇಳಿ ಮತ್ತೆ ಒಂದಾಗ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾವಿನ್ನ ಹೊರಡ್ತೀವಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ.